ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಇಡಿ ಅಧಿಕಾರಿಗಳು 11 ಕಡೆ ರೇಡ್ ಮಾಡಿದ್ದಾರೆ. ಬೆಂಗಳೂರಿನ ಕೋರಮಂಗಲ, ಇಂದಿರಾನಗರ ಸೇರಿದಂತೆ 11 ಕಡೆ ಇಡಿ ದಾಳಿ ಮಾಡಿದ್ದು ದಾಖಲೆಗಳನ್ನ ಪರಿಶೀಲನೆ ಮಾಡುತ್ತಿದ್ದಾರೆ. ಲಾವೆಲ್ಲೆ ರಸ್ತೆಯಲ್ಲಿರುವಂತಹ ರನ್ಯಾ ಮನೆ, ರನ್ಯಾ ಪತಿ ಜತಿನ್ ಅಪಾರ್ಟ್ಮೆಂಟ್, ಉದ್ಯಮಿ ತರುಣ್ ರಾಜ್ ಕಚೇರಿ ಸೇರಿ ಹಲವು ಕಡೆ ದಾಳಿ ಮಾಡಿದ್ದು ಅಪಾರ ಪ್ರಮಾಣದ ಚಿನ್ನದ ಗಟ್ಟಿಗಳನ್ನ ಜಪ್ತಿ ಮಾಡಿದ್ದಾರೆ ಎನ್ನಲಾಗಿದೆ. ಕಳ್ಳಸಾಗಣೆ ಮಾಡಿದ್ದ ಚಿನ್ನದ ಗಟ್ಟಿಗಳು ಮನೆಯಲ್ಲಿದ್ವು ಎನ್ನಲಾಗಿದ್ದು ಇಡಿ ಎಲ್ಲವನ್ನ ವಶಪಡಿಸಿಕೊಳ್ಳಲಾಗಿದೆ ಎನ್ನಲಾಗಿದೆ. ಡಿಆರ್ಐ ಅಧಿಕಾರಿಗಳ ಬಳಿ ಗೋಲ್ಡ್ ಸ್ಮಗ್ಲಿಂಗ್ ಮಾಹಿತಿ ನೀಡಿರೋ ರನ್ಯಾ ರಾವ್ ತಾನು ದುಬೈನಿಂದ ಚಿನ್ನ ತಂದಿದ್ದು ಹೇಗೆ ಅನ್ನೋ ಮಾಹಿತಿಯನ್ನ ಬಾಯ್ಬಿಟ್ಟಿದ್ದಾಳೆ. ನಿರಂತರ ವಿದೇಶ ಪ್ರವಾಸದ ಬಗ್ಗೆ ಡಿಆರ್ಐ ಪ್ರಶ್ನೆ ಮಾಡಿದ್ದು, ಫೋಟೋಗ್ರಫಿ ಮತ್ತು ರಿಯಲ್ ಎಸ್ಟೇಟ್ ವ್ಯವಹಾರಕ್ಕೆ ಪ್ರವಾಸ ಮಾಡಿದ್ದೀನಿ. ಯುರೋಪ್, ಅಮೆರಿಕ, ಆಫ್ರಿಕಾ ಮತ್ತು ಮಧ್ಯಪ್ರಾಚ್ಯಕ್ಕೆ ಹಲವು ಬಾರಿ ಭೇಟಿ ನೀಡಿದ್ದೆ. ವಿದೇಶಿ ಫೋನ್ ನಂಬರ್ನಿಂದ ನನಗೆ ಮಾರ್ಚ್ 1ರಂದು ಕರೆ ಬಂದಿತ್ತು. ಕಳೆದ 2 ವಾರಗಳಿಂದ ವಿದೇಶಿ ಅಪರಿಚಿತ ಸಂಖ್ಯೆಗಳಿಂದ ಫೋನ್ ಬರ್ತಾ ಇತ್ತು. ದುಬೈ ಏರ್ಪೋರ್ಟ್ನಲ್ಲಿ ಚಿನ್ನ ಪಡೆದು ಬೆಂಗಳೂರಿನಲ್ಲಿ ಡೆಲಿವರಿಗೆ ಸೂಚನೆ ಇತ್ತು ಎಂದಿದ್ದಾಳೆ. ಇದೇ ಮೊದಲ ಬಾರಿಗೆ ದುಬೈನಿಂದ ಬೆಂಗಳೂರಿಗೆ ಚಿನ್ನ ಕಳ್ಳಸಾಗಣೆ ಮಾಡಿದ್ದು, ಈ ಹಿಂದೆ ದುಬೈನಿಂದ ಭಾರತಕ್ಕೆ ಚಿನ್ನ ತಂದಿರಲಿಲ್ಲ, ಖರೀದಿಯೂ ಮಾಡಿಲ್ಲ ಅಂತ ಹೇಳಿದಾಳೆ. ದುಬೈ ಏರ್ಪೋರ್ಟ್ನಲ್ಲಿ ರನ್ಯಾಗೆ ಒಬ್ಬ ವ್ಯಕ್ತಿ ಪ್ಲಾಸ್ಟಿಕ್ ಕವರ್ನಲ್ಲಿ 2 ಚಿನ್ನದ ಪ್ಯಾಕೆಟ್ ಅನ್ನ ನೀಡಿ ತೆರಳಿದ್ನಂತೆ. ಆ ಬಳಿಕ ಏರ್ಪೋರ್ಟ್ ವಾಶ್ರೂಮ್ ಅಲ್ಲಿ ರನ್ಯಾ ತನ್ನ ದೇಹಕ್ಕೆ ಚಿನ್ನವನ್ನ ಅಂಟಿಸಿಕೊಂಡಿದ್ದಾಳೆ. ಈ ಬಗ್ಗೆ ಮಾಹಿತಿ ನೀಡಿದ ರನ್ಯಾ, ಯೂಟ್ಯೂಬ್ ವಿಡಿಯೋ ನೋಡಿ ದೇಹಕ್ಕೆ ಚಿನ್ನದ ಬಾರ್ ಅಂಟಿಸಿಕೊಂಡಿದ್ದೆ. ಏರ್ಪೋರ್ಟ್ನಲ್ಲೇ ಕ್ರೇಪ್ ಬ್ಯಾಂಡೇಜ್, ಕತ್ತರಿ ಖರೀದಿ ಮಾಡಿದ್ದೆ. ಬಳಿಕ ದೇಹದ ಭಾಗಕ್ಕೆ ಜೀನ್ಸ್ ಪ್ಯಾಂಟ್ ಮತ್ತು ಶೂನಲ್ಲಿ ಚಿನ್ನವನ್ನ ಅಂಟಿಸಿಕೊಂಡೆ ಅಂತ ಮಾಹಿತಿ ನೀಡಿದ್ದಾಳೆ. ಡಿಆರ್ಐ ಅಧಿಕಾರಿಗಳ ಬಳಿ ಚಿನ್ನದ ಚೋರಿ ರನ್ಯಾ ಕಣ್ಣೀರಿಟ್ಟು ಗೋಳಾಡಿದ್ದಾಳೆ. ಬೆಂಗಳೂರಿನಲ್ಲಿ ಚಿನ್ನ ಯಾರಿಗೆ ಡೆಲಿವರಿ ಮಾಡಬೇಕಿತ್ತು ಅನ್ನೋ ಡಿಆರ್ಐ ಪ್ರಶ್ನೆಗೆ ಉತ್ತರಿಸಿದ ರನ್ಯಾ, ಅಪರಿಚಿತ ವ್ಯಕ್ತಿಗೆ ಚಿನ್ನದ ಬಾರ್ ಡೆಲಿವರಿ ಮಾಡುವಂತೆ ಸೂಚನೆ ನೀಡಲಾಗಿತ್ತು. ಏರ್ಪೋರ್ಟ್ ಟೋಲ್ಗೇಟ್ ನಂತರ ಸರ್ವಿಸ್ ರೋಡ್ಗೆ ಬರೋದಕ್ಕೆ ಹೇಳಿದ್ರು. ಸರ್ವಿಸ್ ರಸ್ತೆಯ ಸಿಗ್ನಲ್ ಬಳಿ ನಿಂತಿದ್ದ ಆಟೋದಲ್ಲಿ ಚಿನ್ನ ಇಡೋದಕ್ಕೆ ಸೂಚನೆ ಇತ್ತು ಎಂದಿದ್ದಾಳೆ. ಬಳಿಕ ಡಿಆರ್ಐ ಅಧಿಕಾರಿಗಳ ಕ್ಷಮೆ ಕೇಳಿ ಒಂದು ಬಾರಿ ಕ್ಷಮಿಸಿ ನನ್ನನ್ನು ಬಿಟ್ಬಿಡಿ ಅಂತ ಮನವಿ ಮಾಡಿದ್ದಾಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.